ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ನಾವು ಆರಾಮದೇವು. ಬರ್ರಿ, ಇವತ್ತು ನಾವೊಂದು ಪಾಲಕ್ ಪರೋಟಾದ ರೆಸಿಪಿ ಮಾಡೋಣ ರೀ. ರೆಸಿಪಿ ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು ರೀ. ಹಿರಿಯರಿಗೆ, ಚಿಕ್ಕ ಮಕ್ಕಳಿಗೆ, ಎಲ್ಲರಿಗೂ ಇದು ಆರೋಗ್ಯಕ್ಕೆ ಒಳ್ಳೇದು ರೀ. ಇದು ಎಣ್ಣೆ ಇಲ್ದ ಮಾಡಿ ತೋರ್ಸೋದೈತ್ರಿ. ಇದೆಲ್ಲರಿಗೂ ಇದನ್ನು ರೀ. ಪಾಲಕ್ ತೊಗೋಬೇಕ್ರಿ ಫಸ್ಟ ಪರೋಟ ಮಾಡಾಕ್ರಿ. ಆಮೇಲೆ ಕರಿಬೇವು ತೊಗೋಬೇಕ್ರಿ. ಕರಿಬೇವು ಹೆಲ್ತ್ಗೆ ಭಾಳ ಒಳ್ಳೆಯದು ರೀ. ಅದಕ್ಕೆ ಕರಿಬೇವು ಒಂದು ಸ್ವಲ್ಪ ಜಾಸ್ತಿನೇ ತೊಗೋರಿ. ಆಮೇಲೆ ಉಪ್ಪು ತೊಗೋರಿ. ಆಮೇಲೆ ಅಜ್ವಾನ್ ತೊಗೋರಿ. ಆಮೇಲೆ ಕೊತ್ತಂಬರಿ ಪೌಡ್ರ್, ಆಮೇಲೆ ಜೀರಿಗೆ ಪೌಡ್ರ್ ರೀ, ಅರಿಶಿನ ಪುಡಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ರೀ. ಇವು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಇವು ನಾಲ್ಕು ಕೂಡ್ರಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಣಕತನ ಬರ್ರಿ, ಇದನ್ನ ಪಾಲಕ ಕುದಿಸ್ಕೊಂಡು ಕುದಿಯಾಕೆ ಇಡೋಣ ರೀ. ಕುದಿಯಾಕೆ ಇಡೋತನ ಬರ್ರಿ, ಈಗ ಚಟ್ನಿ ರೆಡಿ ಮಾಡ್ಕೊಂಡು ರೀ. ಚಟ್ನಿಗೆ ಕೊಬ್ಬರಿ ತೊಗೋಬೇಕ್ರಿ. ಸಣ್ಣ ಮಾಡಿ ಕಟ್ ಮಾಡಿ ಇಟ್ಕೊಂಡ್ರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದೆರಡು ರೀ, ಶುಂಠಿ ಒಂದು ಸ್ವಲ್ಪ ರೀ, ಬೆಳ್ಳುಳ್ಳಿ ಒಂದು ನಾಲ್ಕು ರೀ. ಇವನ್ನೆಲ್ಲನೂ ಹಾಕ್ಬೇಕು ರೀ. ಮತ್ತು ಇದ್ರಾಗ ಒಂದು ಸ್ವಲ್ಪ ಪುಟಾಣಿನೂ ಹಾಕ್ಬೇಕು ರೀ. ಪುಟಾಣಿ ಹಾಕಿ ಇದನ್ನ ಮಿಕ್ಸಿ ಒಳಗೆ ಗ್ರೈಂಡ್ ಮಾಡ್ಕೊಂಬರೋಣ ರೀ. ಅಣ್ಕತನ ಇದು ಪಾಲಕ್ ಕುದಿಯತೈತ್ರಿ. ಆ ಪಾಲಕ್ ಉಪ್ಪು ಒಂದು ಸ್ವಲ್ಪ ಹಾಕ್ಬೇಕು ರೀ ಇದ್ರಾಗ. ಸಕ್ರೆ ಆಪ್ಷನಲ್ ಐತ್ರಿ. ಸಕ್ರೆ ಬೇಕಾದ್ರೆ ಹಾಕ್ರಿ, ಇಲ್ಲಕಂದ್ರೆ ಬೇಡಾದ್ರೆ ಬಿಡ್ರಿ. ಈಗ ಬರ್ರಿ, ಏನೇನು ಪಾಲಕ್ ಪರೋಟ ಮಾಡಕ್ಕೆ ಏನೇನು ಮಸಾಲೆ ಬೇಕಲ್ಲ ಅವನ್ನ ಸಣ್ಣ ಮಾಡ್ಕೊಳು ರೀ. ಪಾಲಕನು ಈಗ ಕುದ್ದತ್ರಿ. ಈಗ ಒಂದು ಸ್ವಲ್ಪ ಒಂದೆರಡು ಹಸಿಮೆಣ್ಸಿನ್ಕಾಯಿ ರೀ, ಆಮೇಲೆ ಕರಿಬೇವು, ಬೆಳ್ಳುಳ್ಳಿ ಮತ್ತು ಕರಿಬೇವು ಇವತ್ತು ಮೂರತ್ನು ರೀ ಮಿಕ್ಸರ್ನಾಗ ಸಣ್ಣ ಮಾಡ್ಕೊಂಡು ಫಸ್ಟ್ ಬರೋಣ ರೀ. ಯಾಕಂದ್ರೆ ಇದ್ರಾಗ ಪಾಲಕ ಹಾಕಿತಂದ್ರೆ ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಸಣ್ಣ ಆಗಂಗಿಲ್ಲ ರೀ. ಇದ್ರ ಮಿಕ್ಸ್ ಆಗೈತ್ರಿ. ಈಗ ಆದ ಕೂಡಲೇ ಇದ್ರಾಗ ರೀ ಪಾಲಕ್ ಹಾಕೋಣ ರೀ. ಪಾಲಕ್ ಹಾಕಿ ಸಣ್ಣ ಮಾಡ್ಕೊಳ್ಳೋಣ ರೀ. ಸಣ್ಣ ಆದ್ಬೇಕ್ರಿ ಇದನ್ನು ಚಪಾತಿಗತೆ ಹಿಟ್ಟು ನಾದ್ಕೊಂಡು ರೀ. ಇದ್ರಾಗ ಮಿಕ್ಸ್ ಮಾಡ್ಕೊಳೋ ರೀ ಹಿಟ್ಟಿನೊಳಗೆ. ಇದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕಿದೇವೆ ರೀ ಆಲ್ರೆಡಿ, ಅದ್ರಾಗ ಹಾಕ್ಯಾವ್ರಿ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕ್ರಿ ಹಿಟ್ಟಿನಾಗ. ಈಗೇನೈತ್ರಿ, ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಅರಿಶಿನ ಪಾಲಕ ಎಲ್ಲ ಕೂಡು ಹಂಗೆ ಮಿಕ್ಸ್ ಮಾಡ್ಕೊಂಡ್ರಿ ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೋಬೇಕ್ರಿ. ನೀರು ಒಂದು ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ, ಇದ್ರಾಗ ಭಾಳ ಹಾಕೋದಿಲ್ಲ ರೀ. ಈ ಜೀರಾ ಪೌಡ್ರ ಇದನ್ನೆಲ್ಲ ಮಸಾಲೆ ಇತ್ತರಲ್ಲ ಅದನ್ನೆಲ್ಲ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಚಪಾತಿ ಹದದ ಹಿಟ್ಟಕ್ಕೆ ನೆನೆಸಿಟ್ಕೊಂಡ್ರೆ ಒಂದು 20 ನಿಮಿಷ ರೆಸ್ಟಿಗೆ ಬಿಡ್ಬೇಕ್ರಿ. ಅಂದ್ರೆ ಚಂದ ಸಾಫ್ಟ್ ಆಗ್ತಾವ್ರಿ. ಆಮೇಲೆ ಚಪಾತಿಗತೆ ಲಟ್ಸ್ಕೋಬೇಕಾಗ್ತೈತ್ರಿ ಎಲ್ಲ ಒಂದೊಂದು. ಈಗ ಚಪಾತಿಗತೆ ಲಟ್ಸ್ಕೊಂಡು ಚಟ್ನಿ ರೆಡಿ ಆಗೈತ್ರಿ. ಇನ್ನು ಚಪಾತಿಗತೆ ಲಟ್ಸ್ಕೊಂಡು ಬರ್ರಿ.
ಚಪಾತಿಗತೆ ಲಟ್ಸ್ಕೊಂಡ್ರಿ ಒಂದೊಂದು ಬೇಯಿಸ್ಕೋಬೇಕ್ರಿ. ಇಲ್ಲೇನ ಭಾಳ ದಿಪ್ಪ ಲಟ್ಸಬಾರ್ದು ರೀ ಇವತ್ತನ್ನ. ಪರೋಟ ಅಂದ್ರೆ ಒಬ್ಬೊಬ್ರು ದಿಪ್ಪ ಲಟ್ಟಿಸ್ತಾರೆ ರೀ. ಸಣ್ಣ ಸಣ್ಣ ಲಟ್ಟಿಸ್ಬೇಕು ರೀ. ಇನ್ನು ಚಪಾತಿಗತೆ ಲಟ್ಸಾಗೈತ್ರಿ. ಇನ್ನು ಬೇಯಿಸ್ಕೊಂಡು ಬರ್ರಿ. ನಾವು ಎಣ್ಣೆ ಇಲ್ಲದ ತಳ ಬೇಯಿಸ್ಕೊತೇವ್ರಿ, ಒಂದು ಸ್ವಲ್ಪ ಬಿರುಸಾಗ್ತಾವ್ರಿ. ನಿಮಗೆ ಎಣ್ಣೆ ಬೇಕಂದ್ರೆ ಇದಕ್ಕಿಂತ ಒಂದು ಸ್ವಲ್ಪ ಸಾಫ್ಟ್ ಆಗ್ತಾವ್ರಿ. ಎಣ್ಣೆ ಬೇಕಂದ್ರೆ ಹಚ್ಕೋಬೋದು ರೀ. ಎಣ್ಣೆ ಇಲ್ಲದ ಮಾಡಿ ತೋರ್ಸತ್ತೆ ಅಂದ್ರೆ ಆಗೈತೆ ರೀ. ಪರೋಟ ರೆಡಿ ಆಗೈತೆ ನೋಡಿರಿ. ಹಿಂಗೆ ಆಗ್ತಾವ್ರಿ ಇವು. ಭಾಳ ಹೆಲ್ದಿ ಮತ್ತು ಟೇಸ್ಟಿಯಾಗಿರ್ತಾವ್ರಿ. ಮತ್ತು ಒಂದು ದಿನ ನಾವು ಆಯಿಲ್ ಇಲ್ದೆ ಊಟ ಮಾಡ್ಬೋದಪ್ಪ ಅಂತಂದು ಎಲ್ಲರಿಗೂ ಹೇಳಿ ಮಾಡಿ ತೋರಿಸ್ಬೋದು ರೀ. ಅದಕ್ಕೆ ಒಂದು ದಿವ್ಸ ನೀವು ಚಾಲೆಂಜ್ ಆಗಿ ತೊಗೊಂಡು ನಿಮ್ಮ ಮನ್ಯಾಗ ಮಾಡಿ ನೋಡಿರಿ. ಎಲ್ಲರೂ ಟೇಸ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಎಲ್ಲರೂ ನೋಡಿ ಹಂಗೆ ಬಿಡಾಕೆ ಹೋಗಬೇಡ್ರಿ, ಸಪೋರ್ಟ್ ಮಾಡಿರಿ. Thank you one and all.